ಫ್ರೆಂಡ್ಸ್ ನೋಡಿ, ನಾವು ಪ್ರಕೃತಿ ಜೊತೆ ಬಾಳೋದು ಎಷ್ಟು ಚಂದ ಅನ್ನೋದು ನೋಡಿ. ಹಕ್ಕಿಗಳು ಕೂಗ್ತವೆ, ಎಷ್ಟು ಚಂದ ಪ್ರಕೃತಿ. ಮಾವಿನ ಮರ, ಹಕ್ಕಿಗಳು ಕೂಗ್ತವೆ. ಪ್ರಕೃತಿ ಬಾಳೋ ಮಜಾ ಇದೆಯಲ್ಲ, ಪ್ರಕೃತಿ ಜೊತೆ ಬಾಳೋ ಮಜಾ ಅದೊಂದು ರೀತಿ ಚಂದ. ಎಷ್ಟು ಸೌಂದರ್ಯ ಪ್ರಕೃತಿ ನೋಡಿ. ಈ ಪ್ರಕೃತಿ ಜೊತೆ ಬಾಳೋದಿದೆಯಲ್ಲ, ಇದೇ ನಿಜವಾದ ಜೀವನ. ಪ್ರತಿಯೊಬ್ಬರು ಯಾರಿಗೆ ಜಮೀನಿದೆಯೋ ಅವರೆಲ್ಲ ಉಳುಮೆ ಮಾಡಿ, ಕೃಷಿ ಮಾಡಿ. ನೋಡಿ, ಈ ಕಡೆ ಬಾಳೆ ತೋಟ, ಮಾವಿನ ತೋಟ, ಎಷ್ಟು ಚಂದ ಅಲ್ವಾ? ಪ್ರಕೃತಿ ಜೊತೆ ಬಾಳಿ. ಪ್ರಕೃತಿ ಜೊತೆ ಬಾಳುವುದಿದೆಯಲ್ಲ, ಅದೇ ಸ್ವರ್ಗ. ಎಷ್ಟು ಒಳ್ಳೆ ಗಾಳಿ, ಸ್ವಚ್ಛಂದ ಪರಿಸರ, ಹಸಿರು. ಈ ಹಸಿರೇ ನಮಗೆ ಉಸಿರು ಅಲ್ವಾ? ಈ ರೀತಿ ತೋಟದ ಮನೆ ನೋಡಿ, ತೋಟದ ಮನೆ, ತೋಟ ಎಷ್ಟು ಚಂದ ಅಲ್ವಾ? ಒಳ್ಳೆ ಗಾಳಿ, ಒಳ್ಳೆ ಪರಿಸರ. ಅಂಬಾನಿ ದೇಶಕ್ಕೆ ಶ್ರೀಮಂತನಾದರೂ ಈ ರೀತಿ ಬಾಳೋಕ್ಕಾಗಲ್ಲ. ಪ್ರಕೃತಿಯೇ ನಮಗೆ ಸರ್ವಸ್ವ.